ಹ್ಮ್, ಹೇಳು ಮಗನೇ.
ಸ್ವಾಮೀಜಿ, ನನ್ನ ವೈಫ್ ರಾಣಿನ ಯೋಗ ಕಲಿಯೋದಕ್ಕೋಸ್ಕರ ಸ್ವಲ್ಪ ದಿವಸಕ್ಕೆ ಮುಂಚೆ ಇಲ್ಲಿ ಬಿಟ್ಟೋದೆ. ನೀವು ಹೇಳಿದ ನಲ್ವತ್ತೆಂಟು ದಿವಸ ಮುಗ್ದೋಯ್ತು. ಅದಕ್ಕೆ ನನ್ನ ವೈಫ್ನ ತಿರುಗಿ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ ಸ್ವಾಮೀಜಿ.
ಆಗ ಸಂತೋಷ.
ಹ್ಞೂ
ಇರು, ನಿನ್ನ ವೈಫ್ನ ಕರಿತೀನಿ.
ಸರಿ ಸ್ವಾಮೀಜಿ.
ರಾಣಿ, ಸ್ವಲ್ಪ ಇಲ್ಲಿ ಬರ್ತೀಯಾ?
ಸ್ವಾಮೀಜಿ. ಆ ಬಂದೆ ಸ್ವಾಮೀಜಿ.
ಬೇಗ ಬಾರಮ್ಮ,
ಸ್ವಾಮೀಜಿ.
ಕುತ್ಕೋ. ನಿನ್ ಗಂಡ ಬಂದಿದ್ದಾರೆ.
ಹ್ಮ್.
ರಾಣಿ, ಯೋಗನ ನೀನು ಆಸೆ ಪಟ್ಟಂಗೆ ಕಲ್ತ್ಕೊಂಡಿಯಲ್ಲ, ನಲ್ವತ್ತೆಂಟು ದಿವಸ ಮುಗ್ದೋಯ್ತಲ್ಲ, ಇವಾಗ ನಮ್ಮ ನಮ್ಮನೆಗೆ ಹೋಗನ್ವಾ?
ಅ, ನಾನ್ ನಿಮ್ ಜೊತೆ ಬರಲ್ಲ ರೀ.
ಏನು ಏನಾಯ್ತು ನಿನಗೆ? ಇವತ್ತಿಗೆ ನಲ್ವತ್ತೆಂಟು ದಿವಸ ಮುಗ್ದೋಯ್ತಲ್ಲ, ಇನ್ನೂ ನಿನಗೆ ಯೋಗ ಕ್ಲಾಸ್ ಮುಗ್ದಿಲ್ವಾ?
ಹ್ಮ್, ಅದೆಲ್ಲ ಮುಗ್ದೋಯ್ತು ರೀ. ಆದ್ರೆ ನಾನ್ ಮನೆಗ್ ಬರಲ್ಲ.
ನಿನಗೇನು ಹುಚ್ಚಿಡ್ದಿದ್ಯಾ ರಾಣಿ? ನೀನು ನಮ್ಮ ಮನೆಗೆ ಬರೋದಿಲ್ವಾ? ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ?
ನೋಡಪ್ಪ, ನಿನ್ನ ಹೆಂಡ್ತಿಗೆ ನಿನ್ನ ಮನೇಲಿರೋದಕ್ಕಿಂತ ಈ ಆಶ್ರಮದಲ್ಲಿ ಇರೋಕ್ಕೆ ಇಷ್ಟ ಇದೆ.
ಆ ಆ
ನಾನು ಹೇಳಿದ್ದು ಕರೆಕ್ಟ್ ತಾನೇ?
ಹ್ಮ್, ಹೌದು ಸ್ವಾಮೀಜಿ.
ಏನಾಯ್ತು ರಾಣಿ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯ ನೀನು?
ಹ್ಮ್. ಅ.
ನಲ್ವತ್ತೆಂಟು ದಿವಸ ಮಾತ್ರ ಇದ್ರೆ ಸಾಕು ಅಂತ ಸ್ವಾಮೀಜಿ ಹೇಳಿದ್ರಲ್ಲ, ಅದರಿಂದ ತಾನೇ ನಿನ್ನ ಇಲ್ಲಿ ಬಿಟ್ಟು ನಾನು ಅಲ್ಲಿ ಒಂಟಿಯಾಗಿದ್ದೆ. ಈ ನಲ್ವತ್ತೆಂಟು ದಿವಸ ಯಾವಾಗ ಮುಗೀತು ಅಂತ ನಾನು ಕಾಯ್ತಾ ಇದ್ದೆ ಗೊತ್ತಾ? ಆಸೆಯಿಂದ ನಿನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ಬರಲ್ಲ ಅಂತ ಹೇಳ್ತಿದ್ಯಾ ನೀನು? ಇದೆಲ್ಲ ಚೆನ್ನಾಗೇ ಇದೆ ಹೇಳು, ಯಾಕೆ ಬರೋದಿಲ್ಲ ನೀನು?
ನನಗೆ ಮನೆಗ್ ಬರಕ್ಕೆ ಇಷ್ಟ ಇಲ್ಲ ರೀ. ನಾನ್ ಈ ಆಶ್ರಮದಲ್ಲೇ ಇದ್ಬಿಡ್ತೀನಿ. ಸ್ವಾಮಿ ಜೊತೆನೇ ಇರದಕ್ಕೆ ನನಗಿಷ್ಟ ಆಗ್ತಿದೆ ರೀ.
ಆ ಏಯ್, ಏನೇ ಆಯ್ತು ನಿನಗೆ?
ನೀವು ಇನ್ ಹೊರಡಿ.
ಸ್ವಾಮೀಜಿ, ಏನ್ ಸ್ವಾಮೀಜಿ ಇದೆಲ್ಲ? ಸ್ವಾಮೀಜಿ, ಅವಳಿಗೊಂದು ಒಳ್ಳೆ ಮಾತು ಹೇಳ್ಕೊಟ್ಟು ನನ್ನ ಮನೆ ಕಳ್ಸ್ಕೊಡಿ ಸ್ವಾಮೀಜಿ.
ಇದಕ್ಕೆ ನಾನೇನು ಹೇಳೋಕ್ಕಾಗಲ್ಲಪ್ಪ. ಅವ್ರ ನಿರ್ಧಾರದಲ್ಲಿ ನಾನೇನು ಮಾಡೋಕ್ಕಾಗುತ್ತೆ? ಇಷ್ಟು ದಿನ ನಿನ್ನ ಹೆಂಡ್ತಿಯಾಗಿ ನಿನಗೆ ಸೇವೆ ಮಾಡಿದ್ಲಲ್ವಾ, ಆದರೆ ಇನ್ಮುಂದೆ ಈ ಆಶ್ರಮದಲ್ಲಿದ್ದು ನನಗೆ ಸೇವೆ ಮಾಡ್ಬೇಕಂತ ಇದ್ದಾಳೆ. ಇದು ಅವಳ ನಿರ್ಧಾರ, ಇದರಲ್ಲಿ ನಾನೇನು ಮಾಡೋಕ್ಕಾಗುತ್ತೆ?
ಆ ಆ
ನೀನು ಇವಳನ್ನ ಮರ್ತ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಂಡು ಸಂತೋಷವಾಗಿರು.
ಆ
ಆಮೇಲೆ ನಿನ್ನ ಜೀವನ ಭಾಳ ಚೆನ್ನಾಗಿರುತ್ತೆ.
ಹೌದು ರೀ. ನೀವ್ ಹೋಗಿ ಬೇರೆ ಒಂದ್ ಮದ್ವೆ ಮಾಡ್ಕೊಂಡು ಒಂದ್ ಹೊಸ ಜೀವ್ನ ಪ್ರಾರಂಭ್ಸಿ. ನನಗ್ ಡೈವೋರ್ಸ್ ನೋಟೀಸ್ ಕಳುಹಿಸ್ಕೊಡಿ ರೀ. ನಾನ್ ಸೈನ್ ಮಾಡಿ ಕೊಡ್ತೀನಿ. ಸರಿನಾ?
ಸ್ವಲ್ಪ ನನ್ನ ಪರಿಸ್ಥಿತಿ ನೋಡು ರಾಣಿ. ನಲ್ವತ್ತೆಂಟು ದಿವಸದಲ್ಲಿ ಈ ರೀತಿ ನೀನ್ ತಲೆ ಕೆಳಗೆ ಮಾರೋಗ್ಬಿಟ್ಟಿಯ ರಾಣಿ. ಏಳೇಳು ಜನ್ಮದಲ್ಲೂ ನೀವೇ ನನ್ನ ಗಂಡನಾಗ್ ಬರ್ಬೇಕು ಅಂತ ಬೇಡ್ಕೊಂಡೇ ಅಲ್ಲ ರಾಣಿ. ಇವಾಗೇನಂದ್ರೆ ಇನ್ನೊಂದು ಮದುವೆ ಮಾಡ್ಕೊ ಅಂತ ಹೇಳ್ತಿದ್ಯಾ? ಆ ರೀತಿ ನಿನಗೆ ನನ್ನ ಮೇಲೆ ದ್ವೇಷ ಬರೋ ಥರ ನಾನು ಏನ್ ಮಾಡ್ದೆ ರಾಣಿ? ನಾನೇನಾದ್ರು ತಪ್ಪು ಮಾಡಿದ್ರೆ ನನ್ನ ಕ್ಷಮಿಸ್ಬಿಡು ರಾಣಿ. ಸ್ವಲ್ಪ ಯೋಚನೆ ಮಾಡು ರಾಣಿ.
ಇಲ್ಲ ರೀ, ನಾನ್ ಚೆನ್ನಾಗ್ ಯೋಚ್ನೆ ಮಾಡೇ ಈ ನಿರ್ಧಾರ ತಗೊಂಡಿದೀನಿ. ನೀವು ದಯವಿಟ್ಟು ಇಲ್ಲಿಂದ ಹೊರ್ಟೋಗಿ. ನನ್ನಿಂದ ಬರಕ್ಕಾಗಲ್ಲ. ನೀವ್ ಇನ್ನೊಂದ್ ಮದ್ವೆ ಮಾಡ್ಕೊಳಿ. ಅರ್ಥಾಯ್ತಾ? ಹ್ಮ್.
ಯೋ ಸ್ವಾಮಿ, ನಿನ್ ಮೇಲೆ ನಂಬಿಕೆ ಇಟ್ಟು ತಾನೇ ನಲ್ವತ್ತೆಂಟು ದಿವಸ ನನ್ನ ಹೆಂಡತಿನ ಇಲ್ಲಿ ಇರಕ್ ಬಿಟ್ಟೆ ನಾನು.
ಹ್ಮ್
ಆದ್ರೆ ಏನೇನೋ ಮಾತಾಡಿ ನನ್ನಿಂದ ನನ್ನ ಹೆಂಡತಿನ ಬೇರ್ಪಡಿಸ್ಬಿಟ್ಟಲ್ಲ.
ಹ್ಮ್.
ನನ್ನ ಶಾಪ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಹ್ಮ್.
ಯಾವತ್ತಾದ್ರೂ ಒಂದ್ ದಿವಸ ನೀನ್ ನನಗೆ ಮಾಡಿದ ದ್ರೋಹಕ್ಕೆ ಖಂಡಿತವಾಗ್ಲೂ ಉತ್ತರ ಹೇಳಲೇಬೇಕು.
ಹ್ಮ್.
ಹ್ಮ್.
ಹ್ಮ್. ಹ್ಮ್. ಹಾಂ? ಅ ಏನ್ ಸ್ವಾಮೀಜಿ ಇದು?
ಹ್ಮ್.
ಅವ್ರು ಶಾಪ ಕೊಟ್ಟು ಹೋಗ್ತಾ ಇದಾರೆ. ಇವಾಗ್ ಏನ್ ಮಾಡೋದು?
ಇವನ್ ಶಾಪ ಎಲ್ಲ ನಾನೇನೂ ಮಾಡಲ್ಲ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ನಮ್ಮನ್ನ ಯಾರೂ ಬಿಡ್ಸಕ್ಕಾಗಲ್ಲ. ಇನ್ ಮುಂದೆ ನಾವಿಬ್ರು ಬಹಳ ಸಂತೋಷವಾಗಿರೋಣ.
ಹ್ಮ್. ಓಕೆ ಸ್ವಾಮೀಜಿ.